ಇವಾಗ ಟೈಮ್ ವೇಸ್ಟ್ ಮಾಡೋದ್ಯಾಕ ಕಾಲೇಜ್ ಬಂಕ್ ಮಾಡಿ ಪಿಕ್ಚರ್ಗೆ ಹೋಗ್ಬೇಕನ್ನೋ ಪ್ಲ್ಯಾನ. ಈ ಇಂಥ ಹರಾಮ್ ಕೋರ್ಗಳಿಂದ ಪಿಕ್ಚರ್ ಓಡಲ್ಲ ಕನ್ನಡ ಪಿಕ್ಚರ್ಗಳು. ಫೋನ್ದ ಪಿಕ್ಚರ್ ಹಾಕೋಣ ಅಂತ ನೋಡ್ರಿ, ಬಟ್ ಟಿಕೆಟ್ ಸಿಗಲಿಲ್ಲ. ಅದೇ ಮಾನಸಿಕ ಬಂದು ಸ್ವಲ್ಪ ಒಂದು ಸಸ್ಪೆನ್ಷನ್ ಮಾಡ್ತೀವಿ ಭಾಳ ದಿನದ ನಂತರ. ಕಣ್ಣಪ್ಪ ಕೊಡ್ಸಕತ್ತಾನ, ಇವ ಇದು ಕುಡಿಯತ್ತಾನ. ಕಾಂತಾರ Movie ನೋಡ್ಬೇಕಂತ ಭಾಳ ಭಾಳ ಕೆಟ್ಟ ಆಸೆ ಅದ. ಬಟ್ ಏನು ಮಾಡ್ತಾರೆ, ಟಿಕೆಟ್ ಸೋಲ್ಡ್ ಔಟ್ ಆಗ್ಯದ. ಥಿಯೇಟರ್ ಪ್ರಿಂಟರ್ ನೋಡಿದ್ರಲ್ಲ ಫೋನ್ದಾಗ, 7 ಇಂಚಿನ ಫೋನ್ದಾಗ ಅಷ್ಟು ಮಜಾ ಕೊಡಲ್ಲ. ಬಟ್ ಫೋನ್ನ ನೋಡೋಕೆ ಹೋಗ್ಬೇಡ್ರಿ, ಅಲ್ಲೇ ಹೋಗಿ ನೋಡ್ರಿ, ಥಿಯೇಟರ್ದಾಗ ಹೋಗಿ ನೋಡ್ರಿ. ಗೈಸ್, ಇವಾಗ ಎದ್ದು ಸ್ವಲ್ಪ ಅದೇ ನೀನು ಮಾಡಿದ ರೈಸ್ ಐತಿ, ಅದನ್ನ ಇವಾಗ ಸ್ವಲ್ಪ ಸಪ್ಪ ಸೆಟ್ ಮಾಡಂತ ಸಪ್ಪ ಸೆಟ್ ಮಾಡಿಬಿಟ್ಟು ಕಾಲೇಜ್ಗೆ ಹೋಗ್ಬೇಕು. ಇನ್ನು ಕಾಲೇಜ ಫ್ರೆಶ್ ಅಪ್ ಆಗೀನಿ. ಫ್ರೆಶ್ ಅಪ್ ಅಂದ್ರೆ ಜಸ್ಟ್ ಬುಕ್ ತೊಗೊಂಡು ಫ್ರೆಶ್ ಅಪ್ ಆಗೀನಿ ಗೈಸ್. ಕಾಲೇಜ್ ಡ್ರೆಸ್ ಹಾಕೊಂಡು ನಾ ರೆಡಿ ಆಗಿಲ್ಲ. Let's go. First ಐತಲ್ಲ ಅದನ್ನು ತಿಂದು ನಾಷ್ಟ ಮಾಡಿ ಡೈರೆಕ್ಟ್ ಐತಲ್ಲ ವಾಪಸ್ ಕಾಲೇಜ್ಗೆ ಹೋಗೋದಿರ್ತದ. ಬನ್ನಿ ಇವಾಗ ಐತಲ್ಲ ಫಸ್ಟ್ ನಾಷ್ಟ ಮಾಡಮಂತ. ಹಸುವಾಗ್ಯದ ಅದಕ್ಕೆ, ಇಲ್ಲಾಂದ್ರೆ ಮಾಡ್ತಿರ್ಲಿಲ್ಲ. ಭಾಳ ದಿನ ಆಯಿತು ನಾಷ್ಟನ ಮಾಡಲ್ಲ. ಬೆಳಗ್ಗೆ ಎದ್ದು ನಾ ಮಾಡೋದಿಲ್ಲ. ಫಸ್ಟ್ ಆಫ್ ಆಲ್ ಎದ್ದೇಳದ 12 1ಕ್ಕೆ ನಿಮ್ಗೆ ಗೊತ್ತದ. ಸೊ ಅದಕ್ಕೆ ಇವಾಗ ಇವತ್ತು ಸ್ವಲ್ಪ ಬೇಗ ಎದ್ದಿನಿ ಅಂತೇಳಿ ಅದನ್ನ ಹಾಕೊಂಡು ಮಾಡಿಟ್ಟಿದ್ದದ, ಅದಕ್ಕೆ ತಿನ್ನತ್ತೀನಿ. ಇಲ್ಲಾಂದ್ರೆ ನಾ ಏನು ತಿಂತಿರ್ಲಿಲ್ಲ, ನನಗೆ ಗೊತ್ತದ. ಬನ್ನಿ ಇವಾಗ ಬೇಗ ಅದನ್ನು ತಿಂದು ಆಮೇಲೆ ಕಾಲೇಜ್ಗೆ ಹೋಗೋಮಂತ, ಕಾಲೇಜೆಲ್ಲ ಹಾಸ್ಪಿಟ್ಲ್ ಹೋಗಮಂತ, ಹಾಸ್ಪಿಟ್ಲಾಗ ಡ್ಯೂಟಿ ಮಾಡೋಮಂತ. ಭಾಳ ದಿನದ ನಂತರ ಮತ್ತು let's go ಹೋಗುವ, ಎಲ್ಲ ತೋರಿಸ್ತೀನಿ ನಿಮಗೆ. Wait and watch. Hey guys, welcome welcome back to my channel. ನೀವು ನೋಡ್ತಾ ಇದ್ದಾರೆ crazy Insaan. Guys ಬನ್ನಿ ಇವಾಗ ಫಟಾಫಟ್ ಅಂತೇಳಿ ಎಲ್ಲ ನಾಷ್ಟ ಅಂತೂ ಮಾಡೋದು. ಈಗ ಮನೆ ಬಿಡತ್ತೀನಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬಿಸಿಲದ, ಅದಕ್ಕೆ ಕಣ್ಣು ಕಾಣಲ್ಲ ಈಗ. ಬನ್ನಿ let's go, ಹೋಗೋ ಬನ್ನಿ. ಇವಾಗ ಹೋಗಿ ಮತ್ತೆ ಎಲ್ಲ ತೋರಿಸ್ತೀನಿ ಮುಂದಿಂದು. ಜಸ್ಟ್ ಮನೆ ಬಿಡಕತ್ತೀನಿ, ಡೈರೆಕ್ಟ್ ಇವಾಗ ಹಾಸ್ಪಿಟ್ಲಿಗೆ ಸಿಗ್ತೀನಿ ಡೈರೆಕ್ಟ್. ಗೈಸ್, ಅಲ್ಲಿಂದ ಇವಾಗ ಬಂದು ಡ್ಯೂಟಿ ಮಾಡಕತ್ತೀನಿ ಇಲ್ಲಿ ನಮ್ಮ ಇಂಜೆಕ್ಷನ್ OPD ಒಳಗೆ. ಭಾಳ ದಿನದ ನಂತರ ನಿಮಗೆ ವ್ಲಾಗ್ ಮಾಡಿದಾಗ ಮೇಲೆ ಭಾಳ ದಿನ ಅಂತ ನಾನು ದಿನದ ನಂತರ ಅಂತ ಹೇಳುವಾಗ, ಯಾಕಪ್ಪ ಅಂದ್ರೆ ಎಚ್ಚರ ಆಗದ ನಮ್ಗೆ ಲೇಟ್ ಲೇಟ್ ಮೇಲೆ ಎಚ್ಚರ ಆಗುತ್ತೆ. ಅದಕ್ಕೆ ಇವತ್ತು ಸ್ವಲ್ಪ ಜಲ್ದಿ ಎಚ್ಚರ ತಳಗೆ ಡ್ಯೂಟಿ ಮಾಡಕ್ಕೆ ಬಂದೀವಿ. ಬನ್ನಿ ಇವಾಗ ಡ್ಯೂಟಿ ಮಾಡಮಂತ. ಇನ್ನೊಂದು ಅರ್ಧ ತಾಸು ಒಳಗೆ ಅವಾಗ ಬಂದೀನಿ ಡ್ಯೂಟಿ ಮಾಡಮಂತ. ಫುಲ್ ಡ್ಯೂಟಿ ಮಾಡುವಾರ ಪೋಸ್ಟ್ ಕೊಟ್ಟಿದ್ದಾರೆ ಹೋಗ್ಬಿಡೋದು. ಇವ ಏನು ನೀ ಏನು ಮಾಡ್ತಿ?
ನಾ ಇಂಜೆಕ್ಷನ್ ಮಾಡಕತ್ತ ಸುಮ್ಮ ಮಧ್ಯಾಹ್ನ ಮನೆಗೆ ಹೋಗ್ತೀನಿ ಗೈಸ್. ಸುಮ್ಮನೆ ಈಗ ಒಂದು ತಾಸು ಮಾಡಿ ಹೋಗ್ಬಿಡ್ತೀನಿ. ಅಂದ್ರೆ ನಾನು ಕಾಲೇಜ್ ಬಂದೀನಿ ಅನ್ನೋದು ಗೊತ್ತಾಗ್ಬೇಕು ಎಲ್ಲರಿಗೆ.
ಬನ್ನಿ ಇವಾಗ ಬೇಗ ಬೇಗ ಡ್ಯೂಟಿ ಮಾಡ್ತೀನಿ. ಡ್ಯೂಟಿ ಮಾಡ್ಬಿಟ್ಟು ಆಮೇಲೆ ಸಿಗ್ತೀನಿ. ಗೈಸ್ ಗೈಸ್ ಗೈಸ್, ಇವಾಗ ಜಸ್ಟ್ ಕಾಲೇಜ್ ಬಂದು ಊಟ ಮಾಡಿದ್ವಿ. ಊಟ ಮಾಡಿಬಿಟ್ಟು ಕುಲ್ಲ ಕುಂತಿದ್ವಿ. ಕುಲ್ಲ ಅಂದ್ರೇನು ಉದ್ರಿ ಮಾತಾಡ್ಕೋತು. ಇವಾಗ ಟೈಮ್ ವೇಸ್ಟ್ ಮಾಡೋದಕ್ಕೆ ಕಾಲೇಜ್ ಬಂಕ್ ಮಾಡಿ ಪಿಕ್ಚರ್ಗೆ ಹೋಗ್ಬೇಕನ್ನೋ ಪ್ಲ್ಯಾನ. ಯಾಕಪ್ಪ ನಾನು ನಮ್ಮ ಕಣ್ಣಪ್ಪ ನಮ್ಮ ಕ್ಯಾಮ್ರಾ ಮ್ಯಾನ್ ಮತ್ತು ನಾನು ಮೂವರೇ ಗೈಸ್. ಸೊ ಉದ್ರಿ ಕೂತಾರೆ ಏನು ಮಾಡೋದು? ಮೂವಿಗೆ ಹೋಗ್ಬೇಕನ್ನೋ ಪ್ಲ್ಯಾನ. ನಮ್ಮ ಕಣ್ಣಪ್ಪ ಈ ಇಂಥ ಹರಾಮ್ಕೋರ್ಗಳಿಂದ ಪಿಕ್ಚರ್ ನೋಡಲ್ಲ, ಕನ್ನಡ ಪಿಕ್ಚರ್ಗಳು. ಫೋನ್ದ ಪಿಕ್ಚರ್ ಹಾಕೋಣ ಅಂತ ನೋಡ್ರಿ ಮೂವಿ, ಕಾಂತಾರ Movie ಹಾಕೋಣ ಅಂತ ಈಗ.
ಕಾಪಿ.
ಸೊ ನಾವು ಫೋನ್ನ ನೋಡಲ್ಲ, ಥಿಯೇಟರ್ ನೋಡ್ಬೇಕನ್ನೋ ಪ್ಲ್ಯಾನ್ ಅದ. ಟಿಕೆಟ್ ಸಿಗ್ತಾ ಇಲ್ಲ ಅನ್ನೋದು ಗೊತ್ತಿಲ್ಲ. ಸೋಲ್ಡ್ ಔಟ್ ಆಗ್ಯಾವ ಅಂತ ಅಲಾಕತ್ತಾರ. ನಮ್ಮ ಕ್ಯಾಮ್ರಾ ಯಾರು ನಮ್ಮ ಕಣ್ಣಪ್ಪ ಹೇಳಕತ್ತಾನ, ಅವೇನು ಪುಚ್ಚ ಫೋನೇ ನೋಡ್ಬೇಕಂತ ಹೇಳಕತ್ತಾನ, ಏನು ಹೇಳ್ತಾನ ಗೊತ್ತಿಲ್ಲ. Let's ಹೋಗ ಇವಾಗ ಮೂರು ಶೋ ಹೋಗ್ಬೇಕಂತ ಪ್ಲ್ಯಾನ. ಮನೆ ಹೋಗಿ ಫಸ್ಟ್ ಐತಲ್ಲ ಔಟ್ಫಿಟ್ ಚೇಂಜ್ ಮಾಡ್ಕೊಳಂತ. ಯಾಕಪ್ಪ ಅಂದ್ರೆ ನಮ್ಗೊಂದು ಜನ ನೋಡ್ತಿರ್ತಾರೆ, ಕೊನೆ ಹಿಡಿತಿರ್ತಾರೆ, ಅದಕ್ಕೆ ಗೈಸ್ let's go guys. ಹೋಗುವ ಇವಾಗ ಹೋಗ್ಯಾರ ಪಟಾಪಟ ಅಂತ ಹೇಳಿ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಪಿಕ್ಚರ್ಗೆ ಹೋಗೋಮಂತ. ಕಾಲೇಜ್ ಬಂಕ್ ಮಾಡಿ ಮೂವಿ ನೋಡೋದು ಇವಾಗ. Let's go ಫಟಾಫಟ್ ಸವ ಗೈಸ್. ಬನ್ನಿ ಗೈಸ್, ಇವಾಗ ಮನೆಗೆ ಬಂದು ಫಟಾಫಟ್ ಅಂತ ಹೇಳಕ್ಕೆ ತಾಬಾಳ್ ತೋಬಾಳ್ ರೆಡಿ ಆಗಿ ಹೊಂಟೀನಿ. ನಮ್ಮ ಇಬ್ಬರು ಹುಲಿಗಳ ರಿಯಾಕ್ಷನ್ ನೋಡ್ರಿ ಹೆಂಗದ.
ರೆಡಿ ಆಗ್ಯಾನ ನಾವು ನೋಡು, ಕರೆಂಟ್ ಮೋಸ ಅದ ಬೈ ನಿಂಗೆ ಮಾಡು.
ಬನ್ನಿ ಗೈಸ್, ಇವಾಗ 2 ಟೈಮ್ ಮೂರು ಶೋಕ್ ಹೋಗ್ಬೇಕಂತ ನಮ್ಮ ಪ್ಲಾನ್ ಅದ. ಎಷ್ಟು ರೆಡಿಯಾಗಿ ಹೋಗಿಲ್ಲ, ಟಿಕೆಟ್ ಸಿಗ್ಬೇಕು ಅಂದ್ರೆ ಭಾಳ ಕೆಟ್ಟ ಮಾನಸಿಕ ಆಗತ್ತೆ ಗೈಸ್, ಮಾನಸಿಕ ಆಗುತ್ತಾ.
ಮಾನಸಿಕ ಅಸಹ್ಯ ಅನ್ಬಾರ್ದು.
ಬನ್ನಿ ನೋಡುವ ಈಗ, let's go, ಹೋಗಿ ಬರುವಂತ. ಹೆಂಗದ ಪಿಕ್ಚರ್ ನೋಡ್ಕೊಂಬಂದು ನಿಮಗೆಲ್ಲ ರಿವ್ಯೂ ಹೇಳ್ತೀನಿ ಅಂತ. ನೀವು ಹೋಗ್ಬೇಕಾ ನೋಡ್ಬೇಕಾ ಇಲ್ಲ ಅಂತ ಹೇಳಿ ಎಲ್ಲ ತೋರಿಸ್ತೀನಿ ಅಂತ. Let's go, ಹೋಗೋ ಬನ್ನಿ. ನಮ್ದು ಗೈಸ್ ಅಲ್ಲಿಂದ ಕಷ್ಟಪಟ್ಟು ಓಡಾಡಿ ರೆಡಿ ಬಂದಿದೆ. ಇಲ್ಲಿ ನೋಡ್ರ ಮಾನಸಿಕ ಆಯ್ತು. ಯಾಕಪ್ಪ ಅಂದ್ರೆ ಇಲ್ಲಿ ಡ್ರೀಮ್ಲ್ಯಾಂಡ್ದಾಗ ಹಿಂದಿ ಆ್ಯಂಡ್ ತೆಲುಗು ಕೊಟ್ಟನ. ನಮ್ಮ ಮೇನ್ ಬೇಕಾದ್ರೆ ಕನ್ನಡ. ಕನ್ನಡದಾಗ ಸ್ವಲ್ಪ ಕೇಳಕ್ಕೆ ಮಜಾ ಬರ್ತದೆ. ಹೀರೋ ರಿಷಬ್ ಶೆಟ್ಟಿ ಸರ್ ಅವ್ರದ್ದು ವಾಯ್ಸ್, ಸಾಂಗ್, ಮ್ಯೂಸಿಕ್ ಏಕ್ ನಂಬರ್ ಬರ್ತದೆ. ಬಟ್ ಕನ್ನಡ ಇಲ್ಲ ಅಂದ್ರೆ ನಮ್ಗೆ ನೋಡೋಕೆ ಮನ್ಸಾಗಲ್ಲ. ಲಕ್ಷ್ಮೀ ಟಾಕೀಸ್ಗೆ ಹೋಗಿದ್ವಿ, ಅಲ್ಲಿ ಎಷ್ಟು ರಶ್ ಅದ, ರಶ್ ಅದ, ರಶ್ ಅದ, ಸಿಕ್ಕಾಪಟ್ಟೆ ರಶ್ ಅದ. ಎಷ್ಟು ರಶ್ ಅಂದ್ರೆ ಒಂದು ಟಿಕೆಟ್ ಅದ ಬ್ಲಾಕ್ದಾಗ 150 ರೂಪಾಯಿ ಅದಲ್ಲ, 250 ಮಾರಾಕತ್ತಾರ. 200 ರೂಪಾಯಿ ಐತಲ್ಲ, 450 ಮಾರಾಕತ್ತಾರ ಬ್ಲಾಕ್ದಾಗ. ಏನು ಹೇಳ್ರಿ ಅವ್ರದ್ದು ಖತರ್ನಾಕ್ ಫುಲ್ ಕ್ರೇಜ್ ಅದ ಮೂವಿದು, ಕಾಂತಾರ Movie ಕ್ರೇಜ. ಬಟ್ ಆಗಲಿಲ್ಲ ನೋಡ್ರಿ ಇಲ್ಲಿ ಹಿಂದಿ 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 ಆ್ಯಂಡ್ ತೆಲುಗು ಕೊಡೋಣ. ಡ್ರೀಮ್ಲ್ಯಾಂಡ್ದಾಗ ಭಾಳ ಭಾಳ ಖತರ್ನಾಕ್ ಇತ್ತು. ಹೌದು ಮನೆಗೆ ವಾಪಸ್ ಮನೆಗೆ ಹೊಂಟಿವಿ ಈಗ. ನಮ್ಮ ಕ್ಯಾಮ್ರಾಮನ್ ಹೇಳಕತ್ತೀವಿ, 6 ಶೋ ಕಮಪ್ಪ, 6 ಶೋಲಿ 9 ಶೋ ಅದನ, ಇವತ್ತೊಂದಿನ ಇದ್ದರೆ ಹೋಗು, ಇಲ್ಲ ಅಂದ್ರೆ ಹೋಗ್ತೀನಿ ಅಂದ್ರೆ 9ಕ್ಕೆ ಮನಾರ್ ಬಸ್ ಇರ್ತಾವೆ ಹೋಗ್ತೈತಿ ಕೆಳಗೆರೆ. ಬಟ್ ಅವ ಕೇಳೋದೇನು ಗೈಸ್, ಹೋಲೇಬೇಕು ಹೋಲೇಬೇಕು ಹೋಲೇಬೇಕಲ್ಲದನ. ಆ ಹೆಣ್ಮಕ್ಳು ಮಾಡ್ತಿರ್ತಾರೆ, ಆ ಟೈಪ್ ಮಾಡಕತ್ತಾನ. ಅದಕ್ಕೆ ಹೋಗಿ ಬಾರಪ್ಪ ಅಂತ ಹೇಳಕ್ಕೆ ನಾವು ಸುಮ್ಮ ಹೊಂಟಿವಿ ಈಗ. ಏನು ಮೇಡಮ್ ಹೇಳ್ರಿ, ನೋಡ್ಬೇಕಂದ್ರೆ ಭಾಳ ಆಸೆ ಇತ್ತು. ಇಂಥ ದಾಂಧಲೆ ನೋಡ್ರೆ ಭಾಳ ಮಜಾ ಬರ್ತದೆ. ಕರೆ ಹೇಳ್ಬೇಕಂದ್ರೆ ಗದ್ದಲ ನೋಡಿದ್ರೆ ನಮ್ಮ ಹುಡುಗ ಮಾತು ಕೇಳಲ್ಲ ನಮ್ಮದು.
ಒಂದು 2 ತಾಸು ತಿರುಗಾಡಿ ಮಾಡಿ ಆಮೇಲೆ ನೋಡ್ಕೊತ ತಿರುಗಾಡ್ತಿದ್ವಿ. ಪಿಕ್ಚರ್ ಆಗಲಿಲ್ಲ. ಬನ್ನಿ, ಮನೆಗೆ ಹೋಗಮ್ಮ. Let's go guys, let's go. ಹೋಗಮರಿ ಹೋಗ, ಡೈರೆಕ್ಟ್ ಮನೆಗೆ ಹೋಗೋಣ ಗೈಸ್. ಅಲ್ಲಿ ಹೋಗಿ ಮೂವಿ ಸಿಗಲಿಲ್ಲ ನಮಗೆ. ಮೂವಿ ಸಿಕ್ತಿತ್ತು, ಬಟ್ ಟಿಕೆಟ್ ಸಿಗಲಿಲ್ಲ. ಅದೇ ಮಾನಸಿಕ ಬಂದು ಸ್ವಲ್ಪ ಒಂದು ಸಸ್ಪೆನ್ಷನ್ ಮಾಡ್ತೀವಿ ಭಾಳ ದಿನದ ನಂತರ. ಕುಡಿಯೋದು ಬಿಟ್ಟಿನಿ, ನಿಮ್ಗೆ ಗೊತ್ತದಲ್ಲ. ಇವಾಗ ಇವಾಗಂತೂ ಜಾಸ್ತಿ ಇಲ್ಲ. ನಮ್ಮ ಕಣ್ಣಪ್ಪ ಕೊಡ್ಸಕತ್ತಾನ, ಇವ ಇದು ಕುಡಿಯತ್ತಾನ ನೋಡಿ.
ಆರೆಂಜ್ ಅದು ಕ್ಯಾಂಪ ಓದಾಕ ಬರ್ತೈತಳ ಅಲ್ಲಿ ಮುಂಜಾನಕ್ಕೆ.
ಗೈಸ್, ಬನ್ನಿ ಗೈಸ್, ಇದನ್ನೈತಲ್ಲ ಕುಡಿಯಮ್ಮಂತ ಕುಡಿಕೆ ಹೋಗೋಣ ಬನ್ನಿ.
ಅದೇನ್ by?
Let's go, Mountain Dew. Guys, ಅಲ್ಲಿಂದ ಬಂದು ಮಲ್ಕೊಂಡಿದ್ದೆ. ಜಲ್ದಿನೇ ಬಂದಿಲ್ಲ ದರ್ಶನ ಅಂತ ಹೇಳಿದರೆ. ಕಾಂತಾರ Movie ನೋಡ್ಬೇಕಂತ ಭಾಳ ಭಾಳ ಕೆಟ್ಟ ಆಸೆ ಅದ. ಬಟ್ ಏನು ಮಾಡ್ತಾರೆ, ಟಿಕೆಟೇ ಸೋಲ್ಡ್ ಔಟ್ ಆಗ್ಯದ, ಟಿಕೆಟೇ ಸಿಗಲ್ಗ್ಯದ ಅಲ್ಲಿ. ಆ ಥರ ರಶ್, ಪೂರಕ್ಕೆ ಪೂರ ರಶ್ ಇತ್ತು. ಅದ್ರ ಬಗ್ಗೆ ರಿವ್ಯೂ ಅಂತೂ ಇಷ್ಟು ಖತರ್ನಾಕ್ ಖತರ್ನಾಕ್ ಕೊಡಕತ್ತಾರ ಇನ್ಸ್ಟಾದಾಗ ಮತ್ತು ಯೂಟ್ಯೂಬ್ನಾಗ ಅದು. ಆ್ಯಂಡ್ ಫೋನ್ಯಾಗ ಥಿಯೇಟರ್ ಪ್ರಿಂಟರ್ ಅದು ಬರ್ತಾವ. ಅದ್ರ ನೋಡೋಕಿನ ಮಜಾ ಥಿಯೇಟರ್ದಾಗೆ ನೋಡಬೇಕು. ಕನ್ನಡ ಮೂವಿನ ಥಿಯೇಟರ್ದಾಗೆ ನೋಡ್ರಿ ನೀವು. ಇಲ್ಲಿ ಥಿಯೇಟರ್ ಪ್ರಿಂಟರ್ ನೋಡಿದ್ರಲ್ಲ ಫೋನ್ದಾಗ, 7 ಇಂಚಿನ ಫೋನ್ದಾಗ ಅಷ್ಟು ಮಜಾ ಕೊಡಲ್ಲ. ಸೌಂಡ್ ಕ್ವಾಲಿಟಿ ಆ್ಯಂಡ್ ಇದ್ರದ್ದೆಲ್ಲ ವಿಡಿಯೋ ಕ್ವಾಲಿಟಿ ಎಲ್ಲ. ಬಟ್ ಫೋನ್ನ ನೋಡೋಕೆ ಹೋಗ್ಬೇಡ್ರಿ, ಅಲ್ಲೇ ಹೋಗಿ ನೋಡ್ರಿ, ಥಿಯೇಟರ್ದಾಗ ಹೋಗಿ ನೋಡ್ರಿ. ನಾವು ಹೋಗಮ್ಮಂತ ಆದಷ್ಟು ಬೇಗ ನಾಳೆ ನಾಡ್ದು ಹೋಗಿ ಬರಮಂತ ಗೈಸ್. ಹೋಗ್ಬೇಕಂದ್ರೆ ಹೋಗ್ಬೇಕು, ಥಿಯೇಟರ್ದಾಗೆ ನೋಡ್ಬೇಕು ಕಾಂತಾರ ಚಾಪ್ಟರ್ 1. Let's go guys. ಇವಾಗ ಫಸ್ಟ್ ಒಂದಿಷ್ಟು ಅಡುಗೆ ಮಾಡ್ಕೋತೀನಿ. ಅಡುಗೆ ಮಾಡ್ಕೊಂತೀನಿ, ಒಂದಿಷ್ಟು ಏನಾದ್ರು ಊಟ ಮಾಡ್ಮಂತ. ಊಟ ಮಾಡ್ಬಿಟ್ಟಿಗೆ ಆಮೇಲೆ ಮತ್ತೆ ಮುಂದಿನ ಕೆಲಸ ಹೇಳ್ತೀನಿ ಅಂತ ಗೈಸ್ ನಿಮಗೆ. ಬಟ್ ಕಾಂತಾರ Movie, ಓ ಗೈಸ್, ನೀವು ನನ್ನ ಮಾತು ನಂಬೋದಿಲ್ಲಲ್ಲ. ರಾತ್ರಿ ಬೆಳಗ್ಗೆನೆ ಎಚ್ಚರ ಇರ್ತೀನಿ, ಈ ಎಚ್ಚರ ಇರ್ತೀನಿ, ಈ ಎಚ್ಚರ ಇರ್ತೀನಿ ಅಂದ್ರೆ ಟೈಮ್ ತೋರಿಸ್ತೀನಿ ನಿಮಗೆ. ಟೈಮ್ ನೋಡಿ ಗೈಸ್, 12:30 ಆಗಕತ್ತದ. ರಾತ್ರಿ 12:30, ಡೇದಾಗ ಅನ್ಕೊಳಕ್ಕೆ ಹೋಗ್ರಿ ಮತ್ತೆ. ರಾತ್ರಿ 12:30 ಆಗತ್ತದ. ಇಲ್ಲಿವರೆಗೂ ಹಸುನಾಗಿಲ್ಲ, ನಿದ್ದೆನೂ ಬಂದಿಲ್ಲ ನನಗೆ ಕರೆ ಹೇಳ್ಬೇಕಂದ್ರೆ. ಇದು ಊಟ ಟೈಮ್ ನಂದು ನಿಜ ಹೇಳ್ಬೇಕಂದ್ರೆ. ಇವಾಗ ಒಂದಿಷ್ಟು ರೈಸ್ ರೆಡಿ ಅದ ಆ್ಯಂಡ್ ಸಾಂಬಾರ್ ರೆಡಿ ಅದ. ಅದನ್ನ ಇವಾಗ ಸಪ್ಪ ಸೆಟ್ ಮಾಡುವಂಥ ಟೈಮ್ ಅಂತೂ ನಮಗಂತೂ ಟೈಮ್ ಟೇಬಲ್ ಎಲ್ಲ ಹಳ್ಳ ಹಿಡಿದು ಹೋಗ್ಬಿಟ್ಟದ. ಅದಕ್ಕೆ ಗೈಸ್, ಪಟ ಪಟ ಅಂತೇಳಿ ರೈಸ್ ಸಾಂಬಾರು ತಿಂದು ವಿಡಿಯೋ ಎಡಿಟ್ ಮಾಡ್ಕಿರೆ ಆದಷ್ಟು ಬೇಗ ಮಲ್ಕೊಳ್ಳೋಕೆ ಟ್ರೈ ಮಾಡಮಂತ. ಬನ್ನಿ, ಇವಾಗ ಊಟ ಮಾಡೋಮಂತ. ತಿಳಿಲಾರ್ದಂಗೆ ನಮ್ಗೆ ಯಾಕೆ ಲೈಫ ಹಿಂಗೆ ಉಲ್ಟಾ ಪಲ್ಟಾ ಉಲ್ಟಾ ಪಲ್ಟಾ ಹೊಡ್ಲಿಕತ್ತದ. ಬರೀ ಬೇಗ ಬೇಗ ಊಟ ಮಾಡೋಣ ಗೈಸ್. ಗೈಸ್, ಗೈಸ್, ಊಟ ಅಂತೂ ಏಕ್ ನಂಬರ್ ಸಪ್ಪ ಸೆಟ್ ಮಾಡಿದೆ. ಅದೇ ರೈಸ್ ಸಾಂಬಾರು. ಇವಾಗ ವಿಡಿಯೋ ಎಡಿಟ್ ಮಾಡೋದು ಎಷ್ಟೊತ್ತನ. ಆ್ಯಂಡ್ ಇದು ಲಾಂಗ್ ಲಾಸ್ಟ್ನೇ ಅದ, ಅದು ತೋರಿಸ್ಬೇಕು. ಅದಕ್ಕಿಂತ ಮುಂಚೆ ಐತಲ್ಲ ನಿಮ್ಗೆ ಟೈಮ್ ತೋರಿಸ್ ನೋಡ್ರಿ ಗೈಸ್. ಟೈಮ್ ಎಷ್ಟಾಗ್ಯದ ಅನ್ನೋದು ನೀವೇ ನೋಡ್ರಿ ಸ್ವಲ್ಪ. 3:30 ಗೈಸ್, 3:30 ಆಗ್ಯದ. ಇನ್ನೂ ನಿದ್ದೆ ಬಂದಿಲ್ಲ ಗೈಸ್, ನಿದ್ದೆನೇ ಬರ್ಲಿಲ್ಲ ನನಗೆ.
ಹೆಂಗೆ ಗೊತ್ತಾನು, ನೈಟ್ ಅಂದ್ರೆ ಫ್ರೆಶ್ ಅನಿಸ್ತದ, ಡೇ ಬತ್ತಂದ್ರೆ ನಿದ್ದೆ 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 ಗಣ್ಣಂಗೆ ಅನಿಸ್ತದ ನನಗೆ. ಒಟ್ಟ ಉಲ್ಟಾ ಪಲ್ಟಾ ಆಗ್ಬಿಟ್ಟದ ಗೈಸ್. ಅದಕ್ಕೆ ಒಂದು ಸ್ವಲ್ಪ ನಿದ್ದೆ ಸೈಕಲ್, ನೈಟ್ ಎಲ್ಲ ಎಚ್ಚರ ಇರೋದು, ಡೇ ಎಲ್ಲ ನಿದ್ದೆ ಬರೋದು ಈ ಟೈಪ್ ಆಗ್ಲಕತ್ತದ. ಅದ್ರ ಸಲುವಾಗಿ ಐತಲ್ಲ ಸ್ವಲ್ಪ ಇದು ನಿದ್ದೆ ಸೈಕಲ್ ಹೆಂಗಾರ ಮಾಡಿ ಚೇಂಜ್ ಮಾಡ್ಕೋಬೇಕು. ಆದಷ್ಟು ಬೇಗ ಚೇಂಜ್ ಮಾಡ್ಕೊಂಬಂತ, ಇನ್ನೊಂದು 2-3 ದಿನ ಹೋಗಲಿ, ಚೇಂಜ್ ಮಾಡಮಂತೆ ಗೈಸ್. ಇವಾಗ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋ ಸಮಯ. I hope ಎಲ್ರಿಗೂ ವಿಡಿಯೋ ಇಷ್ಟ ಅನ್ಕೋತೀನಿ. ಇಷ್ಟ ಲೈಕ್, ಸರಿ, ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ಗೈಸ್, ನೀವು ಎಲ್ಲರೂ ಕಾಂತಾರ ಮೂವಿನ ನೋಡಿ. ನಮ್ಮ ಕನ್ನಡ ಇಂಡಸ್ಟ್ರಿ ಯಾವುದೋ ಒಂದು ಲೆವೆಲಿಗೆ ಹೊಂಟದ, ಅದನ್ನು ಇನ್ನೂ ಸ್ವಲ್ಪ ಬೆಳೆಸ್ರಿ. ನಿಮ್ಮ ಕೈಲಿ ಅದ. ಅದು ಬಿಟ್ಟಿಗೆ ಥಿಯೇಟರ್ ಪ್ರಿಂಟ ಫೋನ್ದಾಗ ನೋಡಿದೆ, ಯಾವುದೋ ಒಂದು ಥರ್ಡ್ ಕ್ಲಾಸ್ ಆ್ಯಪ್ ಒಳಗೆ ನೋಡಿದೆ, ಇದೆಲ್ಲ ಬೇಡ. ಎಲ್ಲರೂ ಹೋಗಿ ಥಿಯೇಟರ್ ಪ್ರಿಂಟ್ರ್ ಬೇಡ, ಹೋಗಿ ಎಲ್ಲ ಟಾಕೀಸ್ಗಳಿಗೆ ಹೋಗಿ ನೋಡಿ ಸಪೋರ್ಟ್ ಮಾಡಿರಿ ಕನ್ನಡ ಮೂವಿಗಳನ್ನು. ಮತ್ತೆ ಇವತ್ತಿನ ಥಾಟ್ ಕೇಳಿ ವಿಡಿಯೋ ಎಂಡ್ ಮಾಡಿಬಿಡೋಣ ಅಂತ. ಎಷ್ಟೇ ಕಷ್ಟ ಬಂದರೂ ತಾಳ್ಮೆಯಿಂದ ಎಲ್ಲವನ್ನೂ ಸಹಿಸಿಕೊಳ್ಳಿ. ಮುಂದೊಂದು ದಿನ ಎಲ್ಲದಕ್ಕೂ ತಿರುಗೇಟು ಕೊಡುವ ಶಕ್ತಿ ಭಗವಂತ ಕೊಟ್ಟೆ ಕೊಡ್ತಾನೆ ಅಂತ ಹೇಳ್ತಾ, ಮತ್ತೆ ನಾಳೆ ಸಿಗೋಣ. ಅಲ್ಲಿವರೆಗೂ ಲವ್ you all. Jai Hind, Jai Karnataka. ಮತ್ತೆ ಬಾಯ್ ಬಾಯ್.
ಅಷ್ಟೇ.